ಸೊ thank you, ಧನ್ಯವಾದಗಳನ್ನು ಹೇಳ್ತಾ ಆ, ಈಗಾಗಲೇ ನಮ್ಮ ಕಾಮಿಡಿ ಕಿಲ್ಲಾಡಿಗಳು ಜೀ ಕನ್ನಡ ವಾಹಿನಿಯೊಳಗ ಮಿಂಚಿರುವಂತ ನಮ್ಮ ಪ್ರವೀಣ ಗಸ್ತಿ ಅವರ ಆಗಮಿಸ್ಯಾರ. ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ. ಹಾಗೆ ಉತ್ತರ ಕರ್ನಾಟಕದೊಳಗೆ ತನ್ನದೇ ಆದಂತ ಛಾಪನ್ನು ಮೂಡಿಸಿರುವಂತ ನಮ್ಮ ಎಲ್ಲೇಶ್ ಕುಮಾರ್ ಮೆಳವಂಕಿ ಅವರು ಕೂಡ ಆಗಮಿಸಿದ್ದಾರೆ. ಸೊ ಬೆಸ್ಟ್ ಕಾಮಿಡಿಯನ್ನು ಕೂಡ ಅವ್ರ ಜೊತೆಗೆ ಇಡೀ ಅವರ ಬಳಗ, ಆ, ನಮ್ಮ ಬಿಲಾಲ್ ಕೋಟೆ ಸೂಪರ್ ಅಣ್ಣಾಜಿನಿಂದ ಸೂಪರ್ ಐತಿ. ಆಮೇಲೆ ನಮ್ಮೆಲ್ಲಾ ಕಲಾವಿದ್ರ ಆಮೇಲೆ ಕರಿತೀನಿ ನಾನು ವೇದಿಕೆಗೆ. ದಯವಿಟ್ಟು ಯಾರ್ಯಾರು ಬಂದಿರಲ್ಲ ಕಲಾವಿದ್ರು ಎಲ್ಲರೂ ವೇಟ್ ಮಾಡ್ರಿ. ಸೊ ಈ ವೇದಿಕೆ ಕಾರ್ಯಕ್ರಮ ಮುಗಿಸಿದ ಬಳಿಕ ನಿಮ್ಮೆಲ್ಲರೂ ಕರೆಸ್ತೀನಿ. ಈಗ ನಮ್ಮ ಸೋಮು ಸರ್ ಅವರು ಕಾರ್ಯಕ್ರಮದ ವೇದಿಕೆ ಕಾರ್ಯಕ್ರಮವನ್ನ ಮುಂದುವರಿಸಬೇಕು.
ನಿಬ್ನಾಳ್ ಗ್ರಾಮದ ಹೆಮ್ಮೆಯ ಕುವರ, ಇವತ್ತಿನ ನಿಬ್ನಾಳ್ ಗ್ರಾಮದ ಹೆಸರನ್ನ ಇಡೀ ಉತ್ತರ ಭಾರತಕ್ಕೆ ಬಾನೆತ್ತರಕ್ಕೆ ಕರೆದುಕೊಂಡು ಹೋಗಿರುವಂತಹ ಉತ್ತರ ಕರ್ನಾಟಕದ ಜಾನಪದ ಜಾನ ಮಾಳು ನಿಪನಾಳ್ ಅವರ ಮೂವತ್ತೊಂದನೇ ಜನ್ಮದಿನದ ಪ್ರಯುಕ್ತವಾಗಿ ಈ ಒಂದು ಅದ್ದೂರಿಯಾದಂತಹ ಹುಟ್ಟುಹಬ್ಬದ ಕಾರ್ಯಕ್ರಮದ ಪ್ರಯುಕ್ತವಾಗಿ ರಸಮಂಜರಿ ಕಾರ್ಯಕ್ರಮದ ಮೊದಲಿಗೆ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರುವಂತಹ ಪೂಜ್ಯರನ್ನ ಹಾಗೇನೆ ವೇದಿಕೆಯನ್ನ ಹಂಚಿಕೊಂಡಿರುವಂತಹ ಅವರಿವರೆನ್ನದೇ ಎಲ್ಲ ಅತಿಥಿ ಮಹೋದರನ್ನ ಸ್ವಾಗತಿಸುವಂತಹ ಸಮಯ. ಮೊದಲಿಗೆ ದೀಪ ಪ್ರಜ್ವಲನೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ದೊರಕಿಸಿಕೊಡ್ತಾ ಇದೀವಿ. ಆತ್ಮೀಯರೇ, ತಾವುಗಳು ತಾವುಗಳು ದಯವಿಟ್ಟು ಒಂದು ಹತ್ತು ನಿಮಿಷದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದೀವಿ. ತಾವುಗಳು ದಯವಿಟ್ಟು ಎಲ್ಲರೂ ಕೂಡ ಸಹಕಾರ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ. ಈಗ ವೇದಿಕೆಯನ್ನು ಹಂಚಿಕೊಂಡಿರುವಂತಹ ಪರಮ ಪೂಜ್ಯರನ್ನ ಮೊದಲು ಮಾಡಿಕೊಂಡು ಎಲ್ಲ ಅತಿಥಿ ಮಹೋದರರು ಸೇರಿಕೊಂಡು ಈ ಒಂದು ಜ್ಯೋತಿ ಪ್ರಜ್ವಲನೆಯನ್ನ ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ. ಪವನ್ ಪವನ್ ಅವರು ದಯವಿಟ್ಟು ಪೂಜ್ಯರನ್ನ ಮೊದಲು ಮಾಡಿಕೊಂಡು ವೇದಿಕೆಯನ್ನು ಹಂಚಿಕೊಂಡಿರುವಂತಹ ಎಲ್ಲ ಅತಿಥಿ ಅಭ್ಯಗಳು ನಿಮ್ಮ ಕುಳಿತ ಜಾಗದಲ್ಲಿ ತಾವೆಲ್ಲರೂ ಕೂಡ ಎದ್ದು ನಿಂತ್ಕೊಂಡು ಈ ಒಂದು ಜ್ಯೋತಿ ಪ್ರಜ್ವಲನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕೆಂದು ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದೀವಿ. ನಮ್ಮ ಭಾರತ ದೇಶದ ಇತಿಹಾಸದ ಸಾಂಸ್ಕೃತಿಕ ಪ್ರಕಾರವಾಗಿ ಮೊದಲಿಗೆ ದೀಪ ಪ್ರಜ್ವಲನೆಯ ಕಾರ್ಯಕ್ರಮದೊಂದಿಗೆ ಒಂದು ವೇದಿಕೆ ಕಾರ್ಯಕ್ರಮವನ್ನು ಇದೀಗ ತಾನೇ ಆರಂಭಿಸ್ತಾ ಇದ್ದೀವಿ. ಅನೇಕ ಬಹಳ ಒಂದು ದೂರಿನಿಂದ ಕೂಡ ಗಣ್ಯಾತಿ ಗಣ್ಯರ ಆಗಮನ ಆಗಿದೆ.
ಜ್ಯೋತಿರ್
ಸಂತೋಷ. ಮ್ಯೂಸಿಕ್.
ಕಲ್ಯಾಣಂ ಆರೋಗ್ಯಂ ಧನ ಸಂಪದ.